ನಮಸ್ಕಾರ ಸ್ನೇಹಿತರೆ, Live Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮಹಿಳೆಯರೇ, ನಿಮ್ಮ ಗೃಹಲಕ್ಷ್ಮಿ ಹಣ ಯಾಕೆ ನಿಲ್ತು ಅಂತ ಗೊತ್ತಾ? ಎಲ್ಲ ದಾಖಲೆಗಳು ಸರಿಯಾಗಿದ್ದರೂ ಪಾವತಿ ಬಾರದ ಸಾವಿರಾರು ಮಹಿಳೆಯರು ಈಗ ಸರ್ಕಾರ ಮಾಡ್ತಾ ಇರೋ ಹೊಸ UHID ಪರಿಶೀಲನೆಯಲ್ಲಿ ಸಿಲುಕ್ತಾ ಇದ್ದಾರೆ. ಈ ಐದು ತಪ್ಪುಗಳಲ್ಲಿ ಯಾವುದಾದ್ರೂ ಒಂದು ಕೂಡ ನಿಮ್ಮ ದಾಖಲೆಯಲ್ಲಿ ಇದ್ದರೂ ಗೃಹಲಕ್ಷ್ಮಿ ಹಣದ ಪಾವತಿಯನ್ನ ತಕ್ಷಣ ನಿಲ್ಲಿಸಬಹುದು. ಹಾಗಿದ್ರೆ ಐದು ತಪ್ಪುಗಳು ಯಾವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತೇನೆ. ಅದಕ್ಕೂ ಮುಂಚೆ ಇನ್ನಷ್ಟು ಇಂತಹ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಿದ್ರೆ ಗೃಹಲಕ್ಷ್ಮಿ ಹಣದ ಪಾವತಿ ನಿಲ್ಲಲು ಕಾರಣವಾದ ಐದು ತಪ್ಪುಗಳು ಯಾವುದು ಅಂದ್ರೆ, ಮೊದಲನೇದಾಗಿ UHID ಮಾಹಿತಿಯಲ್ಲಿ ತಾರತಮ್ಯ. ಹೆಸರು, ವಿಳಾಸ, ಕುಟುಂಬದ ಸದಸ್ಯರ ಸಂಖ್ಯೆ ಅಥವಾ ವಾರ್ಷಿಕ ಆದಾಯ UHID ಸರಿಯಾಗಿ ಹೊಂದಿಕೆಯಾಗದಿದ್ದರೆ ಅದು ಕೂಡ ಒಂದು ತೊಂದರೆಯಾಗುತ್ತೆ. ಇನ್ನು ಎರಡನೇದಾಗಿ, ಒಂದೇ ಕುಟುಂಬದಲ್ಲಿ ಎರಡು ಮಹಿಳೆಯರು ಅರ್ಹ ಮಹಿಳೆ ಎಂದು ಅರ್ಜಿ ಹಾಕಿದರೆ ಎರಡನ್ನೂ ಪರಿಶೀಲನೆಗೆ ಹಾಕಿ ಪಾವತಿ ನಿಲ್ಲಿಸಲಾಗುತ್ತೆ. ಇನ್ನು ಮೂರನೇದಾಗಿ ಆದಾಯ ಮಿತಿ ಮೀರುವಿಕೆ. ಅಂದರೆ ಹೊಸ ಸಾಮಾಜಿಕ ಅಥವಾ ಆರ್ಥಿಕ ಸರ್ವೆ ಮತ್ತು ಜಾತಿ ಗಣತಿ ವರದಿಯಲ್ಲಿ ಕುಟುಂಬದ ಆದಾಯ BPL ಮಿತಿಗಿಂತ ಹೆಚ್ಚು ಕಾಣಿಸಿದರೆ ಆಗ ಕೂಡ ಗೃಹಲಕ್ಷ್ಮಿ ಹಣ ನಿಲ್ಲತ್ತೆ. ಇನ್ನು ನಾಲ್ಕನೇದಾಗಿ ಬ್ಯಾಂಕ್ ಸಮಸ್ಯೆಗಳು. ಅಂದರೆ ಡಾರ್ಮ್ಯಾಟ್ ಅಕೌಂಟ್, KYC ಅಪೂರ್ಣ, ಹೆಸರಿನ ತಪ್ಪು, IFSC ತಪ್ಪು, ಇದರಲ್ಲಿ ಯಾವ್ದಾದ್ರು ಒಂದಿದ್ರು ಕೂಡ ಹಣ ಕ್ರೆಡಿಟ್ ಆಗೋಕೆ ಸಮಸ್ಯೆ ಆಗುತ್ತೆ. ಇನ್ನು ಕೊನೆಯದಾಗಿ ಸರ್ಕಾರದ ದಾಖಲೆಗಳಲ್ಲಿ APL ಎಂದು ತೋರಿಕೆ. Ration card, survey data, revenue ದಾಖಲೆಗಳಲ್ಲಿ ವರ್ಗ ಮಿಸ್ ಮ್ಯಾಚ್ ಆದರೂ ಕೂಡ ಪಾವತಿ ನಿಲ್ಲುತ್ತೆ. ಹೀಗಾಗಿ ಈ ಐದು ಕಾರಣಗಳಲ್ಲಿ ಯಾವ್ದಾದ್ರು ಒಂದು ಬಂದರೂ ಕೂಡ ನಿಮಗೆ ಗೃಹಲಕ್ಷ್ಮಿ ಹಣದ ಪಾವತಿ ನಿಲ್ಲುತ್ತೆ. ಹಾಗಾಗಿ ಈ ಲಿಸ್ಟ್ ನಲ್ಲಿ ಯಾರ ಹೆಸರು ಇದೆ ಮತ್ತೆ ಅರ್ಜಿಯ ಸ್ಟೇಟಸ್ ಅನ್ನು ಹೇಗೆ ಚೆಕ್ ಮಾಡ್ಕೊಳ್ಳೋದು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.